ಜಾಯಿನ್ ಆಗಿ ಬೇಗ ಬೇಗ. ಹಾಯ್ ಬ್ರದರ್, ಊಟ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಇಲ್ಲ ಬ್ರದರ್, ನಿನ್ನೆ ನಮ್ಮ ಚಿನ್ನಿದು ಕೂದಲೆಲ್ಲ ತೆಗೆಸ್ತಾ ಇದ್ವಿ. ಹುಟ್ಟಿದ ಕೂದಲು ಹಾಗೆ ಇದ್ವು ಅವಳು. ಅವ್ನು ತೆಗ್ಸಕ್ಕಂತ ಹೇಳಿ ಅವ್ರ ಅತ್ತೆ ಮನೆಗೆ ಹೋಗಿದ್ವಿ. ಲೈವ್ ಬರೋಕ್ಕೆ ಆಗಲಿಲ್ಲ ನೋಡಿ. ನಿನ್ನೆ ಒಂದು ಹನ್ನೊಂದುವರೆಗೆ ಹೋದವರು ಮಕ ನೈಟು ಎಂಟು ಗಂಟೆ ಎಂಟೂವರೆ ಆಗಿತ್ತೇನೋ ನಾವು ಬಂದಾಗ. ಅಷ್ಟೊತ್ತಿಗೆ ಬಂದ್ವಿ. ಅವಾಗ ಏನು ಮಾಡೋಣ ಅಂತ ಹೇಳಿ ವಿಡಿಯೋ ಹಾಕಿದ್ನಲ್ಲ ಬ್ರದರ್. ಇಲ್ಲ ಬ್ರದರ್, ಇಲ್ಲ, ಊರಿಗೆ ಹೋಗಿಲ್ಲ. ಇಲ್ಲೇ ಅವ್ರ ಅತ್ತೆ ಇದ್ದಾರೆ. ಅವರು ಬೆಂಗಳೂರಲ್ಲೇ ಇರ್ತಾರೆ. ಅವ್ರ ಮಾಮ ಆಗ್ತಾರಲ್ವಾ. ಇವಾಗ ದೇವಸ್ಥಾನದಲ್ಲೆಲ್ಲ ತೆಗೆಸಿದ್ವಿ ಮುಡಿನ. ಬರ್ತಡೇ ಆದಮೇಲೆ ಆಮೇಲೆ ತೆಗ್ಸೋಣ ಅಂತ ಹೇಳಿ ಹಾಗೆ ಬಿಟ್ಟಿದ್ವಿ. ಅವ್ನು ತೆಗೆಸ್ಕೊಂಬರಕ್ಕಂತ ಹೋಗಿದ್ವಿ ನಿನ್ನೆ. ಬರ್ತಡೇ ಆದಮೇಲೆ ತೆಗ್ಸೋಣ ಅಂತ ಹೇಳಿ ನಿನ್ನೆ ಹೋಗಿ ಎಲ್ಲ ತೆಗೆಸ್ಕೊಂಬಂದ್ವಿ. ಇವತ್ತು ನಾಲ್ಕು ಗಂಟೆ ಬರುತ್ತೆ ನೋಡಿ ವಿಡಿಯೋ, ಏನೇನು ಮಾಡಿದ್ವಿ ನಿನ್ನೆ ಅಂತ ಹೇಳಿಬಿಟ್ಟು. ಹಾಯ್ ಮುದ್ದು ಅಕ್ಕ, ಹಾಯ್ ಬ್ರದರ್. ಆರಾಮಿದ್ದೀರಿ? ಆರಾಮ್ ಬ್ರದರ್, ನೀವು ಹೇಗಿದ್ದೀರಾ? ತಮ್ಮ ಲಡ್ಡು ತಮ್ಮ, ಹೆಂಗಿದೀಯಾ ತಮ್ಮ?
ತಮ್ಮ ಮಂಜು ಬ್ರದರ್ ಅಂದೆ, ಮಂಜು ಬ್ರದರ್ಗೆ. ಏನು ಮಾಡ್ತಾಯಿದೀಯ ತಮ್ಮ? ಊಟ ಅದೆಲ್ಲ ಆಯಿತಾ? ಹೌದಾ ಮುದ್ದು ಅಕ್ಕ? ಹೌದು ತಮ್ಮ. ಊಟ ಇನ್ನೂ ಇಲ್ಲ ಮುದ್ದು ಅಕ್ಕ, ನಿಮ್ಮದು? ನಮ್ಮದು ಇನ್ನೂ ಇಲ್ಲ ತಮ್ಮ. ಮಕ್ಕಳು ಮಲಗಿದ್ರು, ಅದಕ್ಕೆ ಒಂದು ಸ್ವಲ್ಪ ಲೈವ್ ಮಾಡಿಬಿಡೋಣ ಈಗ ಅಂತ ಹೇಳಿ ಮಾಡ್ತಾಯಿದ್ದೀನಿ ನೋಡು. ನೀ ಏನು ಮಾಡ್ತಾಯಿದೀಯ ತಮ್ಮ? ಜಾಯ್ನ್ ಆಗಿಪ್ಪ, ಬೇಗ ಬೇಗ ಜಾಯ್ನ್ ಆಗಿ ಸಪೋರ್ಟ್ ಮೆಸೇಜ್ ಹಾಕಿ, ಹೈಡಲ್ಲಿರಬೇಡಿ. ಬೆಂಗಳೂರಿನಲ್ಲಿ ಇದ್ದೀರಾ ನೀವು ಮುದ್ದು ಅಕ್ಕ? ಹೌದು ತಮ್ಮ, ಬೆಂಗಳೂರಲ್ಲೇ ಇದ್ದೀನಿ, ಬೆಂಗಳೂರಿನಾಗೆ ಇದ್ದೀನಿ ನೋಡಿ. ಏನಪ್ಪ ಬೆಂಗಳೂರು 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 ಜೀವನ ಸಾಕಾಯಿತು. ನಾನು ಹೌದಾ, ಬೆಂಗಳೂರು ಜೀವನ ಸಾಕಾಯಿತು ತಮ್ಮ. ನಮ್ಮ ಹಳ್ಳಿ ಜೀವನನೇ ಬೆಸ್ಟು ಅನ್ನಿಸ್ಬಿಟ್ಟಿದೆ ನನಗೆ, ಅಲ್ಲೇ ಹೋಗಬೇಕು ಅಂತ. Hi C two N brother, hi. ಊಟ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಹಾಯ್ ನೇತ್ರ ಅವರೇ, ಹಾಯ್ ಬ್ರದರ್. ಹೌದು ತಮ್ಮ, ಇಲ್ಲಿ ಒಬ್ಬರು ದುಡಿಮೆ ಮೇಲೆ ಇರೋಕ್ಕಾಗಲ್ಲ. ಅವ್ರಿಗೆ ದುಡಿಮೆ ಇದ್ದರೂ ಜಾಸ್ತಿ ಪೇಮೆಂಟ್ ಇರಬೇಕು ಅವ್ರಿಗೆ. ಒಂದು ಲಕ್ಷ ಒಂದೂವರೆ ಲಕ್ಷ ಇದ್ದವ್ರು ಮಾತ್ರ ಇಲ್ಲಿ ಆರಾಮಾಗಿರೋಕ್ಕೆ ಸಾಧ್ಯ. ಇಪ್ಪತ್ತು ಇಪ್ಪತ್ತೈದು ತೊಗೊಳೋರಿಗೆಲ್ಲ ನಡೆಯಲ್ಲ ಇಲ್ಲಿ. Hi hi.
ಇಲ್ಲಿ ತುಂಬ ಪೇಮೆಂಟ್ ಇರಬೇಕಂಥವ್ರಿಗೆ ಮಾತ್ರ ಜೀವನ ಇಲ್ಲಿ. ಹಾಯ್, ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. Prem sister, hi hi. ಹೋಗಬೇಕು ಬ್ರದರ್, ಹೋಗಬೇಕು. ಇನ್ನೊಂದು ಭಾಳ ದಿನ ಇರೋ ಅವಶ್ಯ ಇದು ಇಲ್ಲ ನಮಗೆ. ನಮಗೂ ಇರೋಕೆ ಇಷ್ಟ ಇಲ್ಲ. ಇನ್ನೇನು ಭಾಳ ದಿನ ಇರಲ್ಲ ನಾವು. ಹೋಗ್ತೀವಿ, ಊರ ಕಡೆನೇ ಹೋಗ್ತೀವಿ. ಜಮೀನಿದೆ ಬ್ರದರ್, ಜಮೀನು ಅಲ್ಲೇ ಜಮೀನು ಕೆಲಸ ಮಾಡೋಕ್ಕೆ ತುಂಬ ಇಷ್ಟ ನನಗಾತು, ನಮ್ಮ ಯಜಮಾನ್ರಿಗಾತು. ಇಬ್ಬರಿಗೂ ಜಮೀನು ಕೆಲಸ ಅಂದರೆ ತುಂಬ ಇಷ್ಟ. ಅದಕ್ಕೆ ಜಮೀನು ಇದೆ ಅಲ್ವಾ, ಅದನ್ನ ನೋಡ್ಕೊತ ಹೋಗಬೇಕು. ಏನು ತಮ್ಮ ಇದು? ಜಾಸ್ತಿ ಇಂಟ್ರೆಸ್ಟ್ ಇರೋದು ನಮಗೆ ಜಮೀನು ಮೇಲೆ, ಜಮೀನಲ್ಲಿ ಕೆಲಸ ಮಾಡೋದು. ಹೌದು ಬ್ರದರ್, ಗದಗ್ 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 ತಮ್ಮ, ಗದಗ್. ಗದಗ್ ಹತ್ರ ಹಳ್ಳಿ. ಅಲ್ಲ brother, Chhatrapati Chhatrapati. Hi hi. Chhatrapati ಅಂದರೆ ಗೊತ್ತಾಗುತ್ತಾ ಬ್ರದರ್? ಛತ್ರಪತಿ ಶಿವಾಜಿ. ಹೌದು ಬ್ರದರ್. ಹೌದು ಬ್ರದರ್, ಹೌದು. ಗೆಸ್ ಮಾಡಿದ್ರಿ ನೋಡಿ. ಏನಪ್ಪ ಇದು, ಮೆಸೇಜೇ ಕಾಣಿಸ್ತಾ ಇಲ್ಲ ಸಡನ್ನಾಗಿ, ಏನಾಯ್ತು ಇದಕ್ಕೆ?
ಏನಾಯ್ತಪ್ಪ ಇದು? ಮೆಸೇಜೇ ಬರ್ತಾ ಇಲ್ವಲ್ಲ ರೀ ತಮ್ಮ, ಮೆಸೇಜೇ ಬರ್ತಾ ಇಲ್ಲ. ಇದು ಯಾವ ಅಂತಲೂ ಗೊತ್ತಾಗ್ತಾ ಇಲ್ಲ. ಅಯ್ಯೋ ದೇವ್ರೇ, ಏನಾಯ್ತು ಇದಕ್ಕೆ? ಏನೋ ಆಯ್ತಪ್ಪ ಇದು. ಜಾಸ್ತಿ ಬರೋ ಜನ ಬರೋ ಟೈಮೆಲ್ಲ ಹಿಂಗಾಗಬೇಕಾ? ಮೆಸೇಜೇ ಕಾಣಿಸ್ತಾ ಇಲ್ಲ ಇದು. ಹಾಂ, ಬಂತು ಬಂತು. ಅಪ್ಪ, ಏನೋ ಆಗಿಬಿಟ್ಟಿತ್ತು ತಮ್ಮ ಇದು. ನೂರು ಪ್ರಸಾದ್ ಮುದ್ದು ಅಕ್ಕ, hi brother. Naveen brother, hi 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 hi. ಬಾಯಿಗೆ ತೆಂಗಿನಕಾಯಿ ಒಡೆಯವರೇ, ಹಾಯ್ ಹಾಯ್ ಬ್ರದರ್, ಹಾಯ್. ಏನಾಯಿತು ಏನೋ ಗೊತ್ತಿಲ್ಲ ಬ್ರದರ್, ಏನು ಮೆಸೇಜೇ ಕಾಣಿಸ್ತಾ ಇರಲಿಲ್ಲ. ಅಲ್ಲ ಬ್ರದರ್, ಮಹಾರಾಷ್ಟ್ರ ಅಲ್ಲ ನಮ್ಮದು. ನಾವು ಮಹಾರಾಷ್ಟ್ರದವರಲ್ಲ, ಗದಗವರು, ಉತ್ತರ ಕರ್ನಾಟಕದವರು. ಇಲ್ಲ ತಮ್ಮ, ಎಲ್ಲಿದೆ? ಇಲ್ಲ, ಸ್ಕಿಪ್ ಆಗಿಲ್ಲ. ಇಲ್ಲ ಬ್ರದರ್, ಮರಾಠಿ ಬರಲ್ಲ ನನಗೆ.
ಬಡೂರಿ ನಿಮ್ಮ ಹಸ್ಬೆಂಡ್ಗೆ ಬರುತ್ತಾ? ಇಲ್ಲ ಬ್ರದರ್, ಅವ್ರಿಗೂ ಬರಲ್ಲ. ಆಲ್ಮೋಸ್ಟ್ ಆಲು ನಮ್ಮ ಉತ್ತರ ಕರ್ನಾಟಕದಲ್ಲಿರೋರ್ಗೆ ಯಾರಿಗೂ ಬರಲ್ಲ, ಮಹಾರಾಷ್ಟ್ರದಲ್ಲಿ ಇದ್ದವ್ರಿಗಷ್ಟೇ ಬರುತ್ತೆ. ಒಬ್ಬರು ಇಬ್ಬರು ಅಷ್ಟೇ ಮಾತಾಡ್ತಾರೆ. ನಮ್ಮ ತಂದೆ ತಾಯಿ ಈ ಥರ ಮಾತಾಡಿದರೆ ನಮಗೂ ಬರ್ತಾಯಿತ್ತು. ನಮ್ಮ ತಂದೆ ತಾಯಿನೇ ಮಾತಾಡಲ್ಲ, ಅವ್ರ ಅಜ್ಜ ಅವ್ರ ಅಪ್ಪನೂ ಮಾತಾಡಿಲ್ಲ, ಹೀಗಾಗಿ ಗೊತ್ತಾಗಲ್ಲ ನಮಗೂ, ಮರಾಠಿ ಬರಲ್ಲ. ಗದಗ ಅಂದರೆ ಉತ್ತರ ಕರ್ನಾಟಕ ಅಣ್ಣ. ಬೆಳಗಾವಿಯಲ್ಲಿ ಮಾತಾಡ್ತಾರಾ? ಗೊತ್ತಿಲ್ಲ ಬ್ರದರ್, ಬೆಳಗಾವಿಯಲ್ಲಿ ನಮ್ಗೆ ಯಾರೂ ರಿಲೇಷನ್ ಇಲ್ಲ ಅಲ್ಲಿ, ಗೊತ್ತಿಲ್ಲ. ಬೆಳಗಾವಿದು ಅಷ್ಟು ಗೊತ್ತಿಲ್ಲ. ಹಾಯ್ ಹಾಯ್ ಹಾಯ್, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿಪ್ಪ ಎಲ್ಲರೂ. ಲೈವ್ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಒಂದು. ಹಾಗೆ ನಮ್ಮೂರಲ್ಲಿ ಜಾಸ್ತಿ ಜನ ಇದ್ದಾರೆ, ಆದರೂ ಮಾತಾಡಲ್ಲ, ಯಾರೂ ಮಾತಾಡಲ್ಲ, ಎಲ್ಲ ಕನ್ನಡನೇ ಮಾತಾಡ್ತಾರೆ. ಗದಗ ಅಂದರೆ ಕರ್ನಾಟಕ ಇದೆ. ನಮಸ್ಕಾರ ಜಯನಗರ, ಕನ್ನಡ ಗೊತ್ತಿಲ್ಲ. ಎಲ್ಲ ಕನ್ನಡ ಜನರಿಗೆ ಮುಂಚಿತವಾಗಿ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತೇನೆ. ನಿಮ್ಮ ನೀವು ಒಳ್ಳೆಯವರು ಹುಡುಗಿಯರು. ಹೌದು ಬ್ರದರ್, ಕನ್ನಡ ಕನ್ನಡ ನಾವು. ಮುದ್ದು ಅಕ್ಕ ಅವರೇ, ನಮಗೆ ಬೆಳಗಾವಿ ನಿಮಗೆ ಕನ್ನಡ ನಾಡು ನಮ್ಮದು. ಹೌದು ಬ್ರದರ್, ನನಗೆ ಕನ್ನಡ ಓದೋಕ್ಕೆ ಬರೋಕ್ಕೆ ಅಂದರೆ ತುಂಬ ಇಷ್ಟ. Thank you brother, thank you so much. ನಾನು ಡೈಲಿ ಹಾಕ್ತೀನಿ ವಿಡಿಯೋನ, ನೋಡಿ ಸಪೋರ್ಟ್ ಮಾಡಿ. ನಾಲ್ಕು ಗಂಟೆ ಡೈಲಿ ನಾಲ್ಕು ನಾಲ್ಕು ಗಂಟೆಗೆ ಹಾಕ್ತಾ ಇರ್ತೀನಿ ವಿಡಿಯೋ, ನೋಡಿ ಸಪೋರ್ಟ್ ಮಾಡಿ ಬ್ರದರ್. ನಿನ್ನೆ ವಿಡಿಯೋ ಇವತ್ತು ನಾಲ್ಕು ಗಂಟೆ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ವಿಡಿಯೋನ ನೋಡ್ತಾ ಇಲ್ಲ ಬ್ರದರ್.
ಬ್ರದರ್ ಅಂತ ಹೇಳಬೇಡಿ, ಅದು ಲ ಅಕ್ಕ. ಲಡ್ಡು ತಮ್ಮ, ನಾನು ಲಡ್ಡು ತಮ್ಮನೇ, ಬ್ರದರ್ ಅಂತ ಹೇಳಿದ್ದು. ಸಿ ಟು ಎನ್ನು ಬ್ರದರ್, ನಿಮ್ಮ ಹೆಸರೇನು ಅಂತ ಗೊತ್ತಾಗಲಿಲ್ಲ ನನಗೆ, ಹೇಳ್ತೀರಾ? ನಾನು ಬ್ರದರ್ ಅನ್ನೋದಕ್ಕೆ ನಮ್ಮ ತಮ್ಮ ನನಗೆ ಬ್ರದರ್ ಅಂದರು ಅಂತ ತಿಳ್ಕೊತಾ ಇದ್ದಾನೆ. ಇಲ್ಲ ಬ್ರದರ್, ಇಲ್ಲ, ಓದಿದ್ದೇನೆ. ಸಬ್ ಆಗಿದ್ದೀರಾ ಅಂತ ಗೊತ್ತಾಯಿತು, ನಿಮ್ಮ ಹೆಸರೇನು ಅಂತ ಗೊತ್ತಾಗಲಿಲ್ಲ ನನಗೆ. ಮುದ್ದು ಅಕ್ಕ, ವಾವ್, ಹತ್ತು ಜನ ಇದ್ದೀರಾ, ಎಲ್ಲರೂ ಒಂದೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿಪ್ಪ please. Thank you so much ರೀ ಹತ್ತು ಜನಕ್ಕೂ. ದೇವನೇ ನಿನ್ನೆ ಶರಣಾಗಿ. ಓಕೆ ಬ್ರದರ್, ಓಕೆ ತಮ್ಮ, ಓಕೆ ತಮ್ಮ. ಚಾನಲ್ ಇದ್ದರೆ ಅಷ್ಟೇ ಕೊಡ್ತೀನಿ ಬ್ರದರ್, ಇಲ್ಲಾಂದರೆ ನನ್ನ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಅವರ ಹೆಸರು ಒಪ್ ಅಂತ ಇದೆ ಮುದ್ದು ಅಕ್ಕ. ನನ್ನ ಚಾನಲ್ ಇದೆ. ಹೌದಾ ಬ್ರದರ್? ನಾನು ಡೈಲಿ ಒಂದು ಗಂಟೆ ಹನ್ನೆರಡುವರೆ ಹಿಂಗೆ ಲೈವ್ ಬಂದಿರ್ತೀನಿ, ಬಂದು ಎಲ್ಲರೂ ಸಪೋರ್ಟ್ ಮಾಡಿ. ನೀವು ಯಾವ ಊರಿನವರು? ಗದಗಿನವರು ಬ್ರದರ್, ಗದಗಿನವರು. ಬ್ಲೂ ಕೊಡಿ, ಸಪೋರ್ಟ್ ಮಾಡ್ತೇವೆ.